Sira public ನ್ಯೂಸ್ಗೆ ಸ್ವಾಗತ. ತಂದೆಗೆ ಮಗನನ್ನ ಪೈಲಟ್ ಮಾಡುವ ಆಸೆ, ಆದರೆ ಮಗನಿಗೆ ಪೈಲಟ್ ಆಗಿದ್ದ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯೇ ರೋಲ್ ಮಾಡೆಲ್. 1970ರಲ್ಲಿ ರಾಜೀವ್ ಗಾಂಧಿ ದೆಹಲಿಯ ಫ್ಲೈಯಿಂಗ್ ಕ್ಲಬ್ನಲ್ಲಿ ಪೈಲಟ್ ಟ್ರೈನಿಂಗ್ ಮುಗಿಸಿ ಇಂಡಿಯನ್ ಏರ್ಲೈನ್ಸ್ನಲ್ಲಿ ಪೈಲಟ್ ಆಗಿ ಕೆಲಸ ನಿರ್ವಹಿಸಿದ್ದರು. ತುಮಕೂರು ಜಿಲ್ಲೆಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಪೈಲಟ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶೇಂಗಾನಾಡು ಶಿರಾದ ಖಾಸಿಂ ಖಾನ್, ಖಾನ್ ಸಾಹೇಬ್ರು ಅಂತಾನೆ ಖ್ಯಾತಿ ಪಡೆದಿರುವ ಖ್ಯಾತ ಉಪಕಾರ್ ಗ್ರೂಪ್ ಮಾಲೀಕರು, ಉದ್ಯಮಿ ಹಾಗೂ ರಾಜಕಾರಣಿಯ ಕಿರಿಯ ಪುತ್ರ ಮಿಸ್ಟರ್ ಫರಹಾನ್ ಖಾನ್, ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಪೈಲಟ್. ಮೊದಲ ಬಾರಿ ಪೈಲಟ್ ಆಗಿ ಇಂಡಿಯನ್ ಏರ್ಲೈನ್ಸ್ನ ಡೊಮೆಸ್ಟಿಕ್ ಏರ್ಕ್ರಾಫ್ಟ್ನಲ್ಲಿ ಕೆಲಸ ನಿರ್ವಹಿಸಿ, ಅದೇ ಏರ್ಕ್ರಾಫ್ಟ್ನಲ್ಲಿ ಇಂತಿಷ್ಟು ಸಮಯ ಫ್ಲೈಯಿಂಗ್ ಟೈಮಿಂಗ್ಸ್ ಪೂರೈಸಿದ ಮೇಲೆ ಮುಂಬಡ್ತಿ ಪಡೆದು ಇದೀಗ ಮೊಟ್ಟ ಮೊದಲ ಬಾರಿಗೆ ನಮ್ಮ ಬೆಂಗಳೂರು ಇಂದ ದುಬೈ ಏರ್ಪೋರ್ಟ್ವರೆಗೆ ಸ್ವಂತ ತಾವೇ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಪೈಲಟ್ ಆಗಿ ಫ್ಲೈಟ್ ಓಡಿಸಿ ಸುರಕ್ಷಿತವಾಗಿ ಲ್ಯಾಂಡ್ ಮಾಡಿದ್ದು, ಮತ್ತೆ ಅದೇ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ವಾಪಸ್ ಆಗಿರುವುದು ಸಂತಸ ತಂದಿದೆ. ಇನ್ನು ಈ ಸಂತಸದ ಕ್ಷಣಗಳನ್ನು ನನ್ನ ಹುಟ್ಟೂರಾದ ಶಿರಾನಗರಕ್ಕೆ ಆಗಮಿಸಿ ನನ್ನ ತಂದೆ, ತಾಯಿ, ಅಣ್ಣಂದಿರ ಹಾಗೂ ಇಡೀ ನನ್ನ ಕುಟುಂಬದ ಆಶೀರ್ವಾದ ಪಡೆಯಲು ಶಿರಾಗೆ ಬಂದಿರುವುದಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಪೈಲಟ್ ಆದ ಫರ್ಹಾನ್ ಖಾನ್ ನಮ್ಮ ಮಾಧ್ಯಮಕ್ಕೆ ತಿಳಿಸಿದರು. ಈ ಸಂದರ್ಭದಲ್ಲಿ ಈ ಸಂತಸದ ಕ್ಷಣಗಳನ್ನು ಪ್ರೀತಿಯ ತಂದೆ ಹಾಗೂ ತಮ್ಮನ ಜೊತೆಗೆ ಆಚರಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಉದ್ಯಮಿ, ರಾಜಕಾರಣಿ, ಕಾಂಗ್ರೆಸ್ ಪಕ್ಷದ ಭರವಸೆಯ ನಾಯಕ ಅಬ್ದುಲ್ ಖಾನ್. ಪ್ರಿಯ ವೀಕ್ಷಕರೇ, ಬನ್ನಿ ತಮ್ಮ ಕುಟುಂಬದ ಕುಡಿಯ ಈ ಸಾಧನೆ ಬಗ್ಗೆ ತಂದೆ ಹಾಗೂ ಅಣ್ಣ ಏನ್ ಹೇಳಿದ್ರು ಅಂತ ನಾವು ನಿಮಗೆ ತೋರಿಸ್ತೀವಿ.
ಸರ್, ಇವತ್ತು ನಿಮ್ಮ ಮಗ ಪೈಲಟ್ ಆಗಿ ಬಂದಿದ್ದಾರೆ ಮನೆಗೆ, ಏನ್ ಅನ್ನಿಸ್ತಿದೆ?
ಸಂತೋಷ ಅಲ್ವೇ? ಏನೋ ಮಾಡಿದ್ದು ಪ್ರಯತ್ನ ದೇವರು ಒಪ್ಕೊಂಡ. ಅವನು ಕಷ್ಟಪಟ್ಟರು. 2006ನಾಗೋ 7ನಾಗೋ ಹೈದ್ರಾಬಾದ್ನಾಗೆ ಹೋಗಿ ಸೇರಿಸಿದ್ವಿ ಅಲ್ಪ ಸ್ವಲ್ಪ ಕಾಲ. ಆಮೇಲೆ ಬೆಂಗಳೂರಿನಾಗೆ ಸ್ವಲ್ಪ ಕಾಲ ಸೇರಿಸಿದ್ವಿ, ಅಲ್ಲೂ ವರ್ಕ್ ಮಾಡಿದರು. ಆಮೇಲೆ ದಿಲ್ಲಿಯಾಗೆ ಓದಿದರು. ಆಮೇಲೆ ದಿಲ್ಲಿಯಿಂದ ಕ್ಯಾಲಿಫೋರ್ನಿಯಾಗೆ ಟ್ರೈನಿಂಗ್ ಮಾಡಬೇಕಪ್ಪ ಅಂತ ಹೇಳಿದರು. ಅಲ್ಲೂ ಏನೋ ಹೋಗಪ್ಪ, ಕ್ಯಾಲಿಫೋರ್ನಿಯಾಗ ಟ್ರೈನಿಂಗ್ ಆಯಿತು. ಇವತ್ತಿನ ದಿವಸ ದೇವರು ಈ ದಿವಸ ತೋರಿಸಿದ್ದಾನೆ ಅಂದರೆ ನಮಗೆ ಭಾಳ, ನಾವು ಮಾಡಿದ ಪ್ರಯತ್ನ, ನಾವು ಮಾಡಿದ ಕಷ್ಟ ದೇವರು ಒಪ್ಪಿ ಈ ಸ್ಥಾನಕ್ಕೆ ಕೊಟ್ಟಿದ್ದಾನೆ ದೇವರು. ಅದರಾಗೆ ನಮಗೆ ಭಾಳ ಸಂತೋಷ ಅಲ್ಲ ನಮ್ಮದು, ನಮ್ಮ ಮಕ್ಕಳಿಗೂ.
ಏನೋ ಅದು ಟೈಮ್ ಬಂತು. ಈ ಧರಮ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಇದ್ರು. ಅವ್ರು ಹೇಳಿದ್ರು ನ್ಯೂಸ್ನಾಗೆ, ಏನೋ ನಮಗೆ ಕೆಲವು ಪೈಲಟ್ ಬೇಕು ಅಂತ, ಕೆಲವು ಪೈಲಟ್ ಬೇಕು ನಮಗೆ ಅಂತ. ಅದು ಅವಾಗ ನನಗೆ ಮೈಂಡಾಗಿ ಬಂತು, ಕಳ್ಸಲ್ಲ ಅಂತ. ಕಳಿಸ್ತಿದ್ವಿ. ಆ ಯಪ್ಪನು ಪ್ರಯತ್ನ ಪಟ್ಟರು. ಅವನು ಪ್ರಯತ್ನ ಪಟ್ಟಿದ್ದಕ್ಕೆ ನಾವು ಸಂತೋಷ ಪಡ್ತಿದ್ದೀವಿ. ಈ ದಿವಸ ದೇವರು ತೋರಿಸಿದ್ದಾರೆ ನಮಗೆ ಅಂದರೆ ಬಹಳ ಖುಷಿ ಅಂತ.
ಮಗ ಫ್ಲೈಟ್ ಓಡಿಸ್ಬೇಕಾದ್ರೆ ನೀವು ಜರ್ನಿ ಮಾಡ್ಬೇಕು ಅಂತ ಆಸೆ ಇದೆಯಾ ಸರ್ ನಿಮ್ಗೆ?
ಅದೇ ಇದೇ ಇರುತ್ತೆ, ಹೋಗೋದು.
ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಎಲ್ಲೂ ಫಸ್ಟ್ ಹೋಗ್ಬೇಕಾದ್ರೆ ಅದೇ ಮಕ್ಕಾ ಮದೀನಕ್ಕೆ ಹೋಗ್ಬೇಕು ಫಸ್ಟ್.
ಓಕೆ.
ಬ್ಯಾರೆ ಬ್ಯಾರೆ ನೋಡೋದು ಇಷ್ಟ ಇಲ್ಲ, ಮಕ್ಕಾ ಮದೀನಕ್ಕೆ ಹೋಗ್ಬೇಕು.
ಮಗಂಗ್ ಒಳ್ಳೇದಾಗ್ಲಿ ಅಂತ ಆಶೀರ್ವಾದಿಸ್ಬಿಡಿ.
ಆಶೀರ್ವಾದ, 24 ಗಂಟೆನೂ ಆಶೀರ್ವಾದ. ನಾನೇ ಅಲ್ಲ, ಯಾರನ್ನ ತಂದೆ ಆಗ್ಲಿ, ತಾನ್ ಮಗ ಇಂಪ್ರೂವ್ ಆಗ್ತಾ ಇದ್ದಾನೆ ಅಂದ್ರೆ ಹೇಳ್ತಾರೆ.
ಓಕೆ.
ಒಳ್ಳೇದಾಗ್ಲಿ ಅಂತ.
ಎಷ್ಟು ಖುಷಿ ಆಗುತ್ತೆ ಸರ್ ಇವತ್ತು ಬ್ರದರ್ ಒಬ್ಬ ಪೈಲಟ್ ಆಗಿದ್ದಾರೆ, ಇಂಟರ್ನ್ಯಾಷನಲ್ ಪೈಲಟ್ ಕೂಡ ಆಗಿದ್ದಾರೆ.
ತುಮಕೂರು ಜಿಲ್ಲೆಯಲ್ಲೇ ನಮ್ಮ ಮೊದಲನೇ ಪೈಲಟು ನಿಮ್ಮ ಬ್ರದರು. ನಿಮ್ಗೆ ಹೇಗೆ ಅನಿಸ್ತಿದೆ ಸರ್ ಈಗ?
ಇದು ನಿಜಕ್ಕೂ ಹೇಳ್ಬೇಕಂದ್ರೆ ಬಹಳ ಹೆಮ್ಮೆಯ ವಿಚಾರ. ನಮ್ಮ ಫ್ಯಾಮಿಲಿಯಲ್ಲಿ ಒಂದು ದೊಡ್ಡ ಖುಷಿಯ ವಾತಾವರಣ ಇವತ್ತು. ಯಾಕಂತಂದ್ರೆ 2013ರಲ್ಲಿ ಮದುವೆ ಇತ್ತು ಇವ್ರದ್ದು. ಮದುವೆ ಆದಾಗ ಹೆಲಿಕಾಪ್ಟರಿಂದ ಹೆಣ್ಣಿಗೆ ಕರ್ಕೊಂಡ್ಬಂದ್ವಿ ಶಿರಾದಕ್ಕೆ. ಆ ಟೈಮ್ನಲ್ಲೇ ಅವರು ಹೆಲಿಕಾಪ್ಟರ್ ಬೆಂಗಳೂರಿಂದ ತುಮಕೂರು ಓಡಿಸ್ಕೊಂಡ್ಬಂದ್ರು. ಅದೇ ಒಂದು ಇದಿತ್ತು. ಈಗ ಹೆಲಿಕಾಪ್ಟರ್ ಟ್ರೈನಿಂಗ್ ತಗೊಂಡಿದ್ದಾನೆ, ಅದು ಇದೆ, ಜೊತೆಯಲ್ಲಿ ಇನ್ನು ಇಂಟರ್ನ್ಯಾಷನಲ್ ಮಾಡಲಿ ಅಂತ ಅವಾಗ ನಮ್ಗೆ ಆಸೆ ಇತ್ತು. ಅದೇನಿದೆ ಅಂದ್ರೆ, ಸಿಸ್ಟಮ್ ಹೇಗಿದೆ ಅಂದ್ರೆ, ಏರೋನಾಟಿಕಲ್ ಸಿಸ್ಟಮ್ ಫಸ್ಟ್ ಡೊಮೆಸ್ಟಿಕ್ನಲ್ಲಿ ಒಂದು 300 ಗಂಟೆ, 200 ಗಂಟೆ ಓಡಿಸ್ಬೇಕು. ಎಲ್ಲ ಎಕ್ಸ್ಪೀರಿಯನ್ಸ್ ಆದ ತಕ್ಷಣ ಅವ್ರಿಗೆ ಇಂಟರ್ನ್ಯಾಷನಲ್ ಶಿಫ್ಟ್ ಮಾಡ್ತಾರೆ. ಇವತ್ತು ಫಸ್ಟ್ ಫ್ಲೈಟು ಬೆಂಗಳೂರಿಂದ ದುಬೈ, ಅಬುಧಾಬಿಗೆ ಓಡಿಸ್ಕೊಂಡು ಹೋಗಿದ್ದಾರೆ ಸ್ವತಃ. ಒಂದು ಬಹಳ ನಮಗೆ ಖುಷಿ ವಿಚಾರ ಇದು. ಈಗ ಇಂಟರ್ನ್ಯಾಷನಲ್ ಬಂದ್ರೆ ಒಂದು 1000 ಗಂಟೆ ಆದಮೇಲೆ ಸೀನಿಯರ್ ಪೈಲಟ್. ಈಗ 450 ಗಂಟೆ ಆಗಿದೆ. 1000 ಗಂಟೆ ರೀಚ್ ಆದ್ಮೇಲೆ ಸೀನಿಯರ್ ಪೈಲಟ್ ಅಂತ ಒಂದು ರೆಕಗ್ನಿಷನ್ ಸಿಗುತ್ತೆ. ಅದು ಬರ್ತಾ ಬರ್ತಾ ಎಕ್ಸ್ಪೀರಿಯನ್ಸ್ ಇರುತ್ತೆ. ಇದು ಟೋಟಲಿ ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬ ನನ್ನ ತಮ್ಮ ಈ ರೀತಿ ಇಂಟರ್ನ್ಯಾಷನಲ್ ಫ್ಲೈಯಿಂಗ್ಸ್ ಹೋಗಿದ್ದಾನೆ ಅಂತ ನನಗೊಂದು ದೊಡ್ಡ ಹೆಮ್ಮೆ ಇವತ್ತು ಆಗ್ತಾ ಇದೆ. ನಾನು ಈ ಹೆಮ್ಮೆ ನನ್ನ ಶಿರಾ ಜನತೆಗೆ, ನನ್ನ ಭಾಗದ ಜನತೆ, ನಮ್ಮ ಇಡೀ ಕುಟುಂಬ, ನಮ್ಮ ಫ್ಯಾಮಿಲಿ, ನಮ್ಮ ಎಲ್ಲ ಟೋಟಲ್, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಚಿಕ್ಕಮ್ಮ, ದೊಡ್ಡ ಅವ್ರ ಜೊತೆ ಇವತ್ತು ನಾನು ಎಲ್ಲ ಸೇರಿ ಒಂದು ಖುಷಿ ಪಡುವ ದಿವಸ ಅಂತ ನಾನು ಅನ್ಕೊಂತಾ ಇದ್ದೀನಿ. ಎಲ್ಲ ಒಳ್ಳೇದಾಗ್ಲಿ. ಇವನ್ಗೂ ಫ್ಲೈಯಿಂಗ್ಸ್ನಾಗ್ಲಿ ಯಾವುದು ತೊಂದರೆ ಅನ್ನೋದು ಅನುಭವಿಸೋದು ಬೇಡ, ಒಳ್ಳೇದೇ ಆಗಲಿ, ಇನ್ನು ಮುಂದೆ ಎಕ್ಸ್ಪೀರಿಯನ್ಸ್ ಆಗಿ ಬರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ನೀವು ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಿ ಸರ್? ನಿಮ್ಮ ತಮ್ಮ ಫ್ಲೈಟಲ್ಲಿ ನೀವು ಎಲ್ಲಿ ಜರ್ನಿ ಮಾಡ್ಬೇಕಂತ?
ನೆಕ್ಸ್ಟ್ ನಂದು ಜರ್ನಿ ಅದೇ ದುಬೈಗೆ ಹೋಗೋಣ ಅಂತ ನಂದು ಪ್ಲಾನ್ ಇದೆ.
ನನಗೆ ತುಂಬ ಖುಷಿ ಆಯಿತು. ತುಂಬ ದಿನದಿಂದ ಆಸೆ ಇತ್ತು, ನಮ್ಮ ತಂದೆಯವ್ರದ್ದು, ನಮ್ಮ ಬ್ರದರ್ಸ್ದು, ಫ್ಯಾಮ್ಲಿದು, ಎಲ್ರದ್ದು ತುಂಬ ಡ್ರೀಮ್, ಹಳೆ ಡ್ರೀಮ್ ನಮಗೆ. ತುಂಬ ದಿನದಿಂದ ಲೈಸೆನ್ಸ್ ತೊಗೊಂಡು ಈ ಅವಶ್ಯಕತೆಗೆ ಕಾಯ್ತಾ ಇದ್ದೆ. ಅವಕಾಶ ಇವಾಗ ಸಿಕ್ತು ನನಗೆ. ರೀಸೆಂಟ್ಲಿ ಸೇರಿದೆ ಏರ್ ಇಂಡಿಯಾಗೆ. ಅದರಲ್ಲಿ ಡೊಮೆಸ್ಟಿಕ್ ಫ್ಲೈಟ್ ಟ್ರೈನಿಂಗ್ಸ್ ಎಲ್ಲ ನಡೀತು ನಮ್ಮದು. ಯುರೋಪಿಗೆ ಕಳಿಸಿದ್ರು ಕಂಪನಿಯಿಂದ, ಎಲ್ಲ ಟ್ರೈನಿಂಗ್ ಆಯಿತು. ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲ ಚೆಕ್ಸ್ ಎಲ್ಲ ಆಯ್ತು, ಫಾರ್ಮಾಲಿಟೀಸ್ ಎಲ್ಲ ಮುಗಿಸಿ ಇವತ್ತು first flight Abu Dhabi, Bengaluru to Abu Dhabi, Air India. Recently operations start ಆಗಿರೋದು. ಮುಂಚೆ ಇರಲಿಲ್ಲ ಬೆಂಗಳೂರಿಂದ ಅಬುಧಾಬಿಗೆ ಇಂಟರ್ನ್ಯಾಷನಲ್ ಏರ್ ಇಂಡಿಯಾಯಿಂದ. ಇವಾಗ ಅದು ಸ್ಟಾರ್ಟ್ ಆಗಿದೆ. ಅದು ಮೊದಲನೇ ಫ್ಲೈಟಲ್ಲಿ ನಾನು ಫಸ್ಟ್ ಆಫೀಸರ್ ಆಗಿ ಆಪ್ರೇಟ್ ಮಾಡಿದೆ, ಕೋ ಪೈಲಟ್ ಆಗಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು ಫಸ್ಟನೇ ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ. ಕಮ್ಯುನಿಕೇಷನ್ಸ್ ಆಗಲಿ, ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಆಗಲಿ, ಅಲ್ಲಿ ನಮಗೆ ತುಂಬ ರೆಸ್ಪೆಕ್ಟಿಂದ ಗ್ರೀಟ್ ಮಾಡ್ತಾರೆ ಏರ್ ಇಂಡಿಯಾ ಪೈಲಟ್ಸ್ನ ಎಲ್ಲ ಇದರಲ್ಲಿ, ದುಬೈ ಟರ್ಮಿನಲ್ಸಲ್ಲಾಗಲಿ, ಎಲ್ಲ ಏರ್ಪೋರ್ಟ್ಸಲ್ಲಾಗಲಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಒಳ್ಳೆ ಅದನ್ನು ಆ್ಯಸ್ ಎ ಪ್ಯಾಸೆಂಜರ್ ನನಗೆ ಅವತ್ತು ಅಷ್ಟು ಫೀಲಿಂಗ್, ಆ ಎಕ್ಸ್ಪೀರಿಯನ್ಸ್ ಬೇರೆ ಥರ ಇತ್ತು passenger. But as a pilot fly ಮಾಡಿ ಇಂಟರ್ನ್ಯಾಷನಲ್ ಹೋಗೋದು, ಅಲ್ಲಿ ಲ್ಯಾಂಡ್ ಮಾಡೋದು ಬೇರೆ ಲ್ಯಾಂಡಲ್ಲಿ, ತಿರ್ಗಾ ಅಲ್ಲಿಂದ ಬಂದು ಮತ್ತೆ ಬೆಂಗಳೂರು ನಮ್ಮ ದೇಶಕ್ಕೆ ಬಂದು, ಇಲ್ಲಿ ನಾನು ಇವತ್ತು ಈ ಹುಟ್ಟಿದ ಮನೆ ವಾಪಸ್ ಇಲ್ಲಿ ತನಕ ಬಂದು ನನಗೆ ಆ ಡ್ರೀಮ್ನ ರೀಕಾಲ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು.
ಹೇಗನ್ನಿಸ್ತು ಸರ್, ತಂದೆ ತಾಯಿ ಬ್ರದರ್ಸು ಎಲ್ಲ ನಿಮ್ಮ ಅದ್ದೂರಿಯಾಗಿ welcome ಮಾಡ್ತಾರೆ. ದೊಡ್ಡ ಕುಟುಂಬ ನಿಮ್ಮದು, ಮೂಲತಃ ರಾಜಕಾರಣಿಗಳೇ ಜಾಸ್ತಿ ನಿಮ್ಮ ಅಣ್ಣ ತಮ್ಮಗಳು, ನಿಮ್ಮ ತಂದೆನೂ ಸೇರಿ. ಆ ಒಂದು ಕುಟುಂಬದಲ್ಲಿ ನೀವು ಪೈಲಟ್ ಆಗಿ ಹೊರ ಹೊಮ್ತೀರಲ್ಲ, ಏನು ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಯಿತು. ಒಂಥರ ಕಂಪ್ಲೀಟ್ ಡಿಫ್ರೆಂಟ್ ಫೀಲ್ಡು. ಸ್ಟಾರ್ಟಿಂಗಿಂದಾನೆ, ನಾನು ಎಜುಕೇಷನ್ ಟೈಮಿಂದಾನೆ, 2006ರಲ್ಲಿ ನಮ್ಮ ತಂದೆ ಹೈದರಾಬಾದಿಗೆ ಕರ್ಕೊಂಡು ಹೋಗಿದ್ರು ಫಸ್ಟ್ ಅಡ್ಮಿಷನ್ ಮಾಡಲಿಕ್ಕೆ. ಆಂಧ್ರ ಪ್ರದೇಶ್ ಏವಿಯೇಷನ್ ರಾಜೀವ್ ಗಾಂಧಿ ಫ್ಲೈಟ್ ಅಕಾಡೆಮಿ ಅಂತ ಇತ್ತು. ರಾಜೀವ್ ಗಾಂಧಿನೂ ಪೈಲಟ್ ಆಗಿದ್ರಲ್ಲ, ಅವ್ರ ಕಡೆಯಿಂದ ಒಂದು ಸ್ಥಾಪನೆ ಮಾಡಿದ್ರು ಹೈದರಾಬಾದಲ್ಲಿ. ಸೊ ಅಲ್ಲಿ ಫಸ್ಟ್ ಅಡ್ಮಿಷನ್ ಮಾಡಿಸ್ಲಿಕ್ಕೆ ನಮ್ಮ ತಂದೆಯವರು ಹೈದರಾಬಾದ್ಗೆ ಕರ್ಕೊಂಡು ಹೋಗಿದ್ರು 2006-7ರಲ್ಲಿ. ಅದಾದ್ಮೇಲಿಂದ ಅದು ಒಂದು ಡ್ರೀಮ್ ಹಾಗೆ ನಮ್ಮದು ಉಳಿದಿತ್ತು. ಇವತ್ತು ಈ ಫ್ಯಾಮಿಲಿಯಲ್ಲಿದ್ದು, ನಮ್ಮ ಫ್ಯಾಮಿಲಿಯಲ್ಲಿ ಮೋಸ್ಟ್ಲಿ ಬಿಸ್ನೆಸ್ ಫ್ಯಾಮಿಲಿ ನಮ್ಮದು, ರಾಜಕಾರಣ ಫ್ಯಾಮಿಲಿ. ಇಲ್ಲಿದ್ದು ಒಂಥರ ಡಿಫ್ರೆಂಟ್ ಫೀಲ್ಡ್ನ ಆಯ್ಕೆ ಮಾಡಿ ಅದರಲ್ಲಿ ಸಕ್ಸಸ್ನ ಕೊಂಡೋದಕ್ಕೆ ತುಂಬ ನನಗೆ.
ಸರ್, ಮುಂದೆ ಏನ್ ಗುರಿ ಇದೆ ಸರ್? ಮುಂದೆ ಈಗ ಆಯ್ತು, ಒಂದು ಹಂತಕ್ಕೆ ಹೋಗಿದ್ದೀರಾ, ನೆಕ್ಸ್ಟ್ ನಿಮ್ಮ ಏಮ್?
ಏನಿಲ್ಲ, ಇವಾಗ ಇದರಲ್ಲಿ ಸೀನಿಯರ್ ಕ್ಯಾಪ್ಟನ್ಸ್ ಅವಶ್ಯಕತೆ ಇರುತ್ತೆ, ಅವಕಾಶ ಇರುತ್ತೆ.
As a experience grow ಆದಂಗೆಲ್ಲ ನಿಮ್ಮದು ಫ್ಲೈಯಿಂಗ್ ಅವರ್ಸ್, ಇವಾಗ ನಂದು flying time almost 450 flight hours ಮಾಡಿದ್ದೀನಿ. ಇವಾಗ 1000 ಅವರ್ಸ್ ಕ್ರಾಸ್ ಮಾಡಿದಾಗ ಸೀನಿಯಾರಿಟಿ ಸಿಗುತ್ತೆ. ಆ ಥರ ಸೀನಿಯಾರಿಟಿ ಸಿಕ್ಕಿದ ಮೇಲೆ ನೆಕ್ಸ್ಟ್ ಲೈಸೆನ್ಸ್ ಬರುತ್ತೆ ಸೀನಿಯರ್ ಕ್ಯಾಪ್ಟನ್ದು. ಆ ಥರ ಪ್ರಮೋಷನ್ಸ್ ಅದು ಆಗ್ತಾ ಹೋಗುತ್ತೆ. ನಿಮಗೆ ಎಷ್ಟುವರೆಗೂ ನಿಮ್ಗೆ ಆಸಕ್ತಿ ಇದೆ ಫ್ಲೈಟ್ ಮಾಡೋದು, ನೀವು ಮಾಡ್ಬೋದು ಅಂತ ಏನಿಲ್ಲ. ಬಟ್ ನನಗೆ ನನ್ನ ಕುಟುಂಬದ ಮತ್ತು ಯಾವ್ದಾದ್ರು ಸದಸ್ಯರಿಗೆ, ನಮ್ಮ ಏರಿಯಾದ, ನಮ್ಮ ಊರವ್ರಿಗೆ, ಯಾರಾದರೂ ಇಂಟ್ರೆಸ್ಟೆಡ್ ಇರೋರನ್ನ, ಅವ್ರಿಗೆ ಏನಾದರೂ ಇದ್ರಲ್ಲಿ ಆಸಕ್ತಿ ಇದ್ರೆ ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡೋಕ್ಕೆ ನಾನು ತುಂಬ ಖುಷಿ ಪಡ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.